ನಮಸ್ಕಾರ, ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಹೇಮಕುಮಾರ್. ರಾಜ್ಯದಲ್ಲಿ ಬೆಳಗ್ಗೆಯಿಂದ ಇಲ್ಲಿಯ ತನಕ ಏನೇನಾಗಿದೆ, ಇದರ ಜೊತೆಗೆ ಆಯಾ ಜಿಲ್ಲೆಯಲ್ಲಿ ಏನೇನು ನಡೆದಿದೆ ಅನ್ನೋದ್ರ ಬಗ್ಗೆ ನಮ್ಮ ಪ್ರತಿನಿಧಿಗಳು ಪ್ರತ್ಯಕ್ಷ ವರದಿಯನ್ನು ಕೊಟ್ಟಿದ್ದಾರೆ. ಒಂದೊಂದಾಗಿ ನೋಡ್ತಾ ಹೋಗೋಣ. ಪ್ರಮುಖವಾಗಿ ಆನೇಕಲ್ ಅಂತ ಬಂದಾಗ ನೋಡಿ, ಕಳೆದ 3 ದಿನಗಳಿಂದ ಅಲ್ಲಿ BBMPಯ ಕಸ ಹೊತ್ತಿ ಉರಿತಾ ಇದೆ, ಸಾಕಷ್ಟು ಸಮಸ್ಯೆ ಆಗ್ತಾ ಇದೆ, ಓಡಾಡಕ್ಕೂ ಕೂಡ ಆಗ್ತಾ ಇಲ್ಲ ಅನ್ನುವಂಥ ಪರಿಸ್ಥಿತಿಯಲ್ಲಿದ್ದಾರೆ. ಹಾಗಾಗಿ ಸಾರ್ವಜನಿಕರು ತಮ್ಮ ಬೇಸರವನ್ನು ಹೊರಹಾಕಿದ್ದಾರೆ. ಇದರ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನು ನೀಡಿದ್ದಾರೆ ನಮ್ಮ ಪ್ರತಿನಿಧಿ ಮೂರ್ತಿ.
ಕಳೆದ 4 ದಿನಗಳಿಂದಲೂ ಕೂಡ ಈ ಒಂದು ಕಸದ ಡಂಪಿಂಗ್ ಯಾರ್ಡ್ನಲ್ಲಿ ಬೆಂಕಿ ಹೊತ್ಕೊಂಡು ಉರಿತಾ ಇರ್ತಕ್ಕಂಥದ್ದು. ಹೀಗಾಗಿ ನಿನ್ನೆ ರಾತ್ರಿನೂ ಕೂಡ ಈ ಕಸದ ಡಂಪಿಂಗ್ ಯಾರ್ಡ್ನಲ್ಲಿ ಮಿಥೇನ್ ಗ್ಯಾಸ್ನಿಂದಾಗಿ ಬೆಂಕಿ ಹೊತ್ಕೊಂಡು ದಗದಗನೆ ಉರಿತಾ ಇರ್ತಕ್ಕಂಥದ್ದು. ಹೀಗಾಗಿ ಇದನ್ನು ಅರಿತುಕೊಂಡಂತಹ ಸ್ಥಳೀಯ ಅಕ್ಕಪಕ್ಕದಲ್ಲಿ ಇರುವಂತಹ ನಿವಾಸಿಗಳು ಕೂಡ ನಿನ್ನೆ ರಾತ್ರಿ ಬಂದು ಈ ಒಂದು ಸ್ಥಳದಲ್ಲಿ ಎಲ್ಲ ವೀಕ್ಷಣೆ ಮಾಡಿ ಆ ಬೆಂಕಿಯನ್ನು ನಂದಿಸಲಿಕ್ಕಾಗದೆ ಕೂಡ ಒಬ್ಬ ನಿಸ್ಸಹಾಯಕರಾಗಿ ಕೂಡ ಮನೆಗಳಿಗೆ ತೆರಳಿದ್ರು. ಆದರೂ ಬೆಳಿಗ್ಗೆ ಮತ್ತೆ ಇಲ್ಲಿ ಸ್ಥಳೀಯರು ಜಮಾಯಿಸಿ ಒಂದು ಅಗ್ನಿಶಾಮಕ ದಳಕ್ಕೆ ಫೋನ್ ಮಾಡಿ ಅವರನ್ನು ಕರೆಯಿಸಿ ಬೆಂಕಿ ನಂದಿಸುವಂಥ ಕಾರ್ಯ ಕೂಡ ಆಯಿತು. ಹಾಗಾಗಿ ಅಂದರೆ ಇದಕ್ಕೆ ಸಂಬಂಧಪಟ್ಟಂತಹ ಅಧಿಕಾರಿಗಳು ಇದುವರೆಗೂ ಕೂಡ ಎಲ್ಲರ ಗಮನಕ್ಕೂ ಹೋದ್ರೂ ಕೂಡ ಅಂದರೆ ಇಲ್ಲಿನ ಸ್ಥಳೀಯರೇ ಖುದ್ದು ಇಲ್ಲಿ ಚೀಫ್ ಇಂಜಿನಿಯರ್ಗಾಗಲಿ AEEಗಾಗಲಿ ಆ ಅಧಿಕಾರಿಗಳಿಗೆ ಫೋನ್ ಮಾಡಿದ್ರು ಕೂಡ ಯಾವುದೇ ರೀತಿ ಈ ಒಂದು ವಿಷಯಕ್ಕೆ ಸಂಬಂಧಪಟ್ಟಂತೆ ಅಧಿಕಾರಿಗಳು ಕೂಡ ಪ್ರತಿಕ್ರಿಯೆ ನೀಡದೆ ಒಂದು ಸಬೂಬನ್ನು ಹೇಳ್ಕೊಂಡು, ಅಂದ್ರೆ ರಜಾ ಇದೆ, ನಾವು ಅವ್ರನ್ನ ಕಳಿಸ್ತೀವಿ ಇವ್ರನ್ನ ಕಳಿಸ್ತೀವಿ ಅಂತೇಳಿ ಸಬೂಬನ್ನು ಹೇಳ್ಕೊಂಡು ಒಂದು ಕಾಲ ತಳ್ತಾ ಇರ್ತಕ್ಕಂಥದ್ದು. ಹೀಗಾಗಿ ಸ್ಥಳೀಯರು ಕೂಡ ರೊಚ್ಚಿಗೆದ್ದು ಅಂದರೆ ಅವರಿಗೆ ಉಸಿರಾಟದ ತೊಂದರೆಯಿಂದಾಗಿ, ಈ ಹೊಗೆಯಿಂದಾಗಿ ಉಸಿರಾಟದ ತೊಂದರೆ ಮತ್ತು ವಾಸ ಮಾಡಲಿಕ್ಕೆ ಕಷ್ಟಕರ ಆಗ್ತಾ ಇದೆ. ಈ ಒಂದು ದುರ್ನಾತದಿಂದ ನಮಗೆ ಊಟ ಮಾಡಲಿಕ್ಕೆ ಆಗ್ತಿಲ್ಲ, ಕಾಯಿಲೆ ಬಿದ್ದಂತಹ ರೋಗಿಗಳಿದ್ದಾರೆ ಮತ್ತು ಮಕ್ಕಳು ಕೂಡ ಅವರಿಗೆ ಥ್ರೋಟ್ ಇನ್ಫೆಕ್ಷನ್ ಆಗ್ತಿದೆ, ಕಣ್ಣಿಗೆ ತೊಂದರೆ ಆಗ್ತಾ ಇದೆ, ಓದ್ಲಿಕ್ಕೆ ಆಗ್ತಾ ಇಲ್ಲ ಅನ್ನೋದನ್ನು ಕೂಡ ಈಗಾಗಲೇ ಸ್ಥಳೀಯರು ತಿಳಿಸಿರ್ತಕ್ಕಂಥದ್ದು. ಈಗ ಆದ್ರೂ ಕೂಡ ಖುದ್ದು ಸ್ಥಳೀಯರೇ ಪ್ರತಿದಿನಾನು ಬೆಂಕಿ ಎತ್ಕೊಂಡಾಗ ಒಂದು ಅಗ್ನಿಶಾಮಕ ದಳವನ್ನು ಕರೆಸಿ ಬೆಂಕಿ ನಂದಿಸುವಂಥ ಕಾರ್ಯ ಕೂಡ ನಡೆಸ್ತಾನೇ ಇದ್ದಾರೆ. ಆದರೆ ಇದಕ್ಕೆ ಸಂಬಂಧಪಟ್ಟಂತಹ ಕಾಂಟ್ರಾಕ್ಟರ್ ಆಗಲಿ ಅಧಿಕಾರಿಗಳಾಗಲಿ ಇದುವರೆಗೂ ಕೂಡ ಕ್ಯಾರೆ ಜಪ್ಪಯ್ಯ ಅನ್ನೋದೇ ಇದುವರೆಗೂ ಕೂಡ ಒಂದು ರೀತಿ ತಲೆನೂ ಹಾಕದಿರಂಗೆ ಒಂದು ಸಬೂಬನ್ನು ಹೇಳ್ಕೊಂಡು ಕಾಲರ್ ತಳ್ತಾ ಇರ್ತಕ್ಕಂಥದ್ದು. ಹೀಗಾಗಿ ಕಳೆದ 4 ದಿನ ಅಂದರೆ ಇದು ಬೆಂಕಿ ಆರುವಂಥ ಬೆಂಕಿ ಅಲ್ಲ, ಯಾಕಂದರೆ ಇದು ಆ ಕಸ ಹಸಿ ತ್ಯಾಜ್ಯನೂ ಅಲ್ಲ, ಒಣ ತ್ಯಾಜ್ಯನೂ ಅಲ್ಲ, ಅದರಿಂದ ಬಂದಿರತಕ್ಕಂತಹ ಗೊಬ್ಬರ ಆಗಿ ಅದರಲ್ಲಿ ಉಳಿದಂತಹ ಕಸವನ್ನು ತಂದಿಲ್ಲ ಆಗ್ತಾ ಇದ್ದಾರೆ. ಇದರಿಂದಾಗಿ ದಿನೇ ದಿನೇ ಅದು ಮಿಥೇನ್ ಗ್ಯಾಸ್ ಆಗಿ ಪರಿವರ್ತನೆಗೊಂಡು ಒಂದು ಈ ಹೊರಗಡೆ ಗಾಳಿ ಜೊತೆ ಸೇರಿ ಬೆಂಕಿ ಹತ್ಕೊಳ್ತಾ ಇರ್ತಕ್ಕಂಥದ್ದು. ಅಂದರೆ ಅಗ್ನಿಶಾಮಕ ದಳ ಬಂದು ಈಗ ಆರಿಸಿ ಹೋದರೆ ಮತ್ತೆ 2-3 ತಾಸಿನಲ್ಲೇ ಮತ್ತೆ ಬೆಂಕಿ ಹತ್ಕೊಂಡು ಉರಿತಾ ಇರ್ತಕ್ಕಂಥದ್ದು. ಹೀಗಾಗಿ ಇದು 4 ದಿನಗಳಿಂದನೂ ಕೂಡ ಈ ಒಂದು ಕಾರ್ಯ ನಡೀತಲೇ ಇದ್ದು ಇದುವರೆಗೂ ಕೂಡ ಒಂದು ಬೇಜವಾಬ್ದಾರಿಗಳ ಉತ್ತರಗಳನ್ನು ಕೊಡ್ತಾ ಇರ್ತಕ್ಕಂಥ ಅಧಿಕಾರಿಗಳು ಯಾವುದೇ ರೀತಿ ಇದುವರೆಗೂ ಕೂಡ ಒಂದು ಬಂದು ಇಲ್ಲಿ ತಿರುಗಿ ನೋಡ್ತಾ ಇಲ್ಲ ಅಂತಲೇ ಹೇಳ್ಬೋದು. ಆದರೆ ಇಲ್ಲಿನ ಜನ ಇದರ ಸಮಸ್ಯೆಯಿಂದಾಗಿ ಬಳಲ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ಹೀಗಾಗಿ ಇನ್ನಾದರೂ ದಪ್ಪ ಚರ್ಮದ ಅಧಿಕಾರಿಗಳು ಬಂದು ಇದರ ಸಮಸ್ಯೆಯನ್ನು ಬಗೆಹರಿಸ್ತಾರಾ ಇಲ್ಲ ಅನ್ನೋದನ್ನು ಕೂಡ ಗಮನಿಸಬೇಕಾಗಿದೆ. Murthy C, Zee Kannada news, Anekal.
Basanagouda Patil Yatnal ಒಡೆತನದ ಶುಗರ್ ಫ್ಯಾಕ್ಟರಿಗೆ ನೋಟಿಸ್ ಕೊಟ್ಟಿರುವಂಥ ಹಿನ್ನೆಲೆಯಲ್ಲಿ ಈಗ ಸರ್ಕಾರದ ವಿರುದ್ಧ ಬಸನಗೌಡ ಯತ್ನಾಳ್ ಪಾಟೀಲ್ ಆಕ್ರೋಶವನ್ನು ಹೊರಹಾಕಿದ್ದಾರೆ. ಇದರ ಬೆನ್ನಲ್ಲೇ ಈಶ್ವರ್ ಖಂಡ್ರೆ ಅವರು ಕೂಡ ಇದರ ಬಗ್ಗೆ ಸ್ಪಷ್ಟನೆಯನ್ನು ಕೊಟ್ಟಿದ್ದಾರೆ. ಇದು ಯಾವುದೇ ರೀತಿಯಾಗಿ ರಾಜಕೀಯ ಉದ್ದೇಶ ಅಲ್ಲ, ಕಾನೂನು ಉಲ್ಲಂಘನೆ ಆಗಿದೆ, ಹಾಗಾಗಿ ನೋಟಿಸ್ ಕೊಡಲಾಗಿದೆ ಅಂತೇಳಿ. ಇದರ ಬಗ್ಗೆ ಮತ್ತಷ್ಟು ಮಾಹಿತಿ ನೀಡಿದ್ದಾರೆ ನಮ್ಮ ಪ್ರತಿನಿಧಿ ಸಿದ್ದು ಸಾತಿಹಾಳ್.
ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ಅವರ ಏನು ಸಿದ್ಧಶ್ರೀ ಶುಗರ್ ಫ್ಯಾಕ್ಟರಿ ಇದೆ, ಏನು ಪರಿಸರ ನಿಯಮಗಳನ್ನು ಉಲ್ಲಂಘನೆ ಮಾಡಿರೋ ಹಿನ್ನೆಲೆಯಲ್ಲಿ ಇಂದು ಪರಿಸರ ಮಾಲಿನ್ಯ ನಿಯಂತ್ರಣ ಮಂಡಳಿ ನೋಟಿಸ್ ಕೊಡುವ ಮೂಲಕ ಕಾರ್ಖಾನೆ ಮುಚ್ಚಲಿಕ್ಕೆ ಒಂದು ಆದೇಶವನ್ನು ಹೊರಡಿಸ್ತಕ್ಕಂಥದ್ದು. ಏನು ಕಲಬುರಗಿ ಜಿಲ್ಲೆ ಚಿಂಚೋಳಿ ತಾಲೂಕಿನ ಹೊರವಲಯದಲ್ಲಿ ಒಂದು ಶುಗರ್ ಫ್ಯಾಕ್ಟರಿ ಇರತಕ್ಕಂಥದ್ದು. ಮುಲ್ಲಾಮಾರಿ ನದಿಗೆ ಏನು ತ್ಯಾಜ್ಯ ಹರಿದು ಹೋಗ್ತಾ ಇದೆ. ನಿಜಕ್ಕೂ ಅಲ್ಲಿರ್ತಕ್ಕಂಥ ಸಾಕಷ್ಟು ಪರಿಸರವಾದಿಗಳು ಮತ್ತು karnataka ಪ್ರಾಂತ್ಯ ರೈತ ಸಂಘದ ಪದಾಧಿಕಾರಿಗಳು ಒಂದು ಹೋರಾಟ ಸಹಿತ ಮಾಡಿದ್ರು. ಕಳೆದ ಒಂದು ವರ್ಷದ ಹಿಂದೂ ಈ ಸಂದ ಹೋರಾಟ ನಡೆದಿತ್ತು. ಈ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಈಗ ಪರಿಸರ ಮಾಲಿನ್ಯ ನಿಯಂತ್ರಣ ಮಂಡಳಿ ಕಾರ್ಖಾನೆ ಮುಚ್ಚಲಿಕ್ಕೆ ಒಂದು ನೋಟಿಸ್ ಕೊಟ್ಟಿರ್ತಕ್ಕಂಥದ್ದು. ಅದ್ರ ಜೊತೆ ಕಾರ್ಖಾನೆಗಳ ನೋಂದಣಿಗೆ ಸಹಕರಿಸತಕ್ಕಂಥ ಎಲ್ಲ ಅಧಿಕಾರಿಗಳ ವಿರುದ್ಧವೂ ಸಹಿತ ಏನು ಕ್ರಿಮಿನಲ್ ಪ್ರಕರಣ ಸಹಿತ ದಾಖಲು ಮಾಡಲಿಕ್ಕೆ ಹೇಳಿರ್ತಕ್ಕಂಥದ್ದು. ಈ ಹಿನ್ನೆಲೆಯಲ್ಲಿ ಇಂದು ಪರಿಸರ ಖಾತೆ ಸಚಿವ, ಅರಣ್ಯ ಮತ್ತು ಪರಿಸರ ಖಾತೆ ಸಚಿವ ಈಶ್ವರ್ ಖಂಡ್ರೆ ಮಾಧ್ಯಮ ಪ್ರತಿನಿಧಿಗಳ ಜೊತೆ ಮಾತನಾಡಿರ್ತಕ್ಕಂಥವರು, ಏನು ಕಳೆದ ವಾರ ನಡೆದಂತ ಒಂದು ಈ ಸಭೆಯಲ್ಲಿ ಈ ರೀತಿ ಒಂದು ತೀರ್ಮಾನವನ್ನ ಕೈಗೊಳ್ಳಲಾಗಿತ್ತು. ಯಾಕಂದ್ರೆ ಕೇವಲ ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ಅವರ ಒಂದು ಕಾರ್ಖಾನೆ ಅಷ್ಟೇ ಅಲ್ಲ, ಸುಮಾರು ಕಾರ್ಖಾನೆಗಳು ಇಡೀ ರಾಜ್ಯಾದ್ಯಂತ ಯಾರ್ಯಾರು ಪರಿಸರ ನಿಯಮಗಳನ್ನ ಉಲ್ಲಂಘನೆ ಮಾಡಿದ್ದಾರೆ ಅವ್ರ ಎಲ್ಲಾ ಕಾರ್ಖಾನೆಗಳಿಗೂ ಒಂದು ನೋಟಿಸ್ ಕೊಡಲಾಗಿದೆ, ಜೊತೆಗೆ ಮುಚ್ಚಲಿಕ್ಕೆ ಒಂದು ಆದೇಶವನ್ನ ನೀಡಿರ್ತಕ್ಕಂಥದ್ದು. ಹೀಗಾಗಿ ಈಗ ಅದರಲ್ಲಿ ಬಸನಗೌಡ ಪಾಟೀಲ್ ಯತ್ನಾಳ್ ಅವರ ಒಂದು ಕಾರ್ಖಾನೆ ಆಗಿದೆ, ಏನು ಶುಗರ್ ಫ್ಯಾಕ್ಟರಿ ಆಗಿದೆ ಅಂತಕ್ಕಂಥ ಮಾತನ್ನ ಹೇಳಿದ್ರು. ಆದ್ರೆ ಜೊತೆಗೆ ಮಾಧ್ಯಮಗಳು ಕೇಳ್ತಕ್ಕಂಥ ಪ್ರಶ್ನೆಗೆ ಕಲಬುರಗಿಯಲ್ಲಿ ರೇಣುಕಾ ಶುಗರ್ಸ್ ಇದೆ, ಅದ್ರ ಜೊತೆ ಉಗಾರ್ ಶುಗರ್ಸ್ ಇದೆ, ಹಾಗೆ ಒಂದು ಬಜಾಜ್ ಅಂತಕ್ಕಂಥ ಇನ್ನೊಂದು ಕಾರ್ಖಾನೆ ಇದೆ. ಇವು ಎಲ್ಲವೂ ಸಹಿತ ತ್ಯಾಜ್ಯವನ್ನ ರೈತರ ಹೊಲಗಳಿಗೆ, ನದಿಗಳಿಗೆ ಬಿಡ್ತಕ್ಕಂಥದ್ದು ನಿರಂತರವಾಗಿ ನಡೀತಾ ಇದೆ. ಆದ್ರೆ ಅವು ಎಲ್ಲವೂ ಬಿಟ್ಟು ಕೇವಲ ಯಾಕೆ ಬಸನಗೌಡ ಪಾಟೀಲ್ ಯತ್ನಾಳ್ ಅವರ ಸಿದ್ಧಶ್ರೀ ಶುಗರ್ ಫ್ಯಾಕ್ಟರಿಗೆ ಮಾತ್ರ ನೋಟಿಸ್ ಕೊಟ್ಟಿದ್ದು ಅಂತಕ್ಕಂಥ ಪ್ರಶ್ನೆ ಇಲ್ಲಿ ಬಂದಾಗ ಈಶ್ವರ ಖಂಡ್ರೆ ಇಲ್ಲ, ನಾವು ಎಲ್ರಿಗೂ ಕೊಡ್ತೀವಿ ಅಂತ ಹೇಳಿದ್ರು. ಆದ್ರೆ ಕಲಬುರಗಿಯಲ್ಲಿ ಇರ್ತಕ್ಕಂಥ ಈ 2-3 ಇನ್ನೂ ಸಾಕಷ್ಟು ಶುಗರ್ ಫ್ಯಾಕ್ಟರಿಗಳಿದೆ, ಅದೆಲ್ಲ ಬಜಾಜ್ ಫ್ಯಾಕ್ಟರಿ ಇದೆ, ಅವ್ರು ಯಾರಿಗೂ ಕೊಟ್ಟಿಲ್ಲ, ಕೇವಲ ಇದಕ್ಕೆ ಯಾಕೆ ಅಂತಕ್ಕಂಥ ಪ್ರಶ್ನೆ ಕೇಳಿದಾಗ ಇಲ್ಲ ಎಲ್ರಿಗೂ ಕೊಡ್ತೀವಿ ಅಂತಕ್ಕಂಥ ಮಾತನ್ನ ಹೇಳಿದ್ರು. ಆದ್ರೆ ಇದು ರಾಜಕೀಯ ಪ್ರೇರಿತ ಅಲ್ಲ. ಈ ಹಿಂದೆಯೂ ಸಹಿತ ಏನು ಸಿದ್ಧಶ್ರೀ ಶುಗರ್ ಫ್ಯಾಕ್ಟರಿ, ಬಸನಗೌಡ ಪಾಟೀಲ್ ಯತ್ನಾಳ್ ಅವರ ಸಿದ್ಧಶ್ರೀ ಶುಗರ್ ಫ್ಯಾಕ್ಟರಿ ಪರಿಸರ ನಿಯಮ ಉಲ್ಲಂಘನೆ ಮಾಡಿದ್ದಕ್ಕೆ ಕೇಂದ್ರ ಸರ್ಕಾರ 1 ಕೋಟಿ ರೂಪಾಯಿ ದಂಡ ಹಾಕಿತ್ತು. ಆ ದಂಡವನ್ನು ಕಟ್ಟಿದ್ದಾರೆ ಅವರು, ಏನ್ ಕಟ್ಟಿ ಪ್ರಾರಂಭ ಮಾಡಿದ್ದಾರೆ. ಈಗಲೂ ಸಹಿತ ಮತ್ತೆ ಪರಿಸರ ನಿಯಮ ಉಲ್ಲಂಘನೆ ನಿರಂತರವಾಗಿ ಮುಂದುವರೆದಿರೋದ್ರಿಂದ ಈಗ ನೋಟಿಸ್ ಕೊಡೋ ಮೂಲಕ ಇಡೀ ಕಾರ್ಖಾನೆಯನ್ನು ಮುಚ್ಚಲಿಕ್ಕೆ ಒಂದು ಆದೇಶ ಮಾಡಲಾಗಿದೆ. ಒಂದು 2-3 ದಿನದಲ್ಲಿ ಈ ಪ್ರಕ್ರಿಯೆ ಪ್ರಾರಂಭ ಆಗುತ್ತೆ, ಕಾರ್ಖಾನೆ ಮುಚ್ಚುತ್ತೆ ಅಂತಕ್ಕಂಥ ಮಾತನ್ನ ಈಶ್ವರ್ ಖಂಡ್ರೆ ಹೇಳಿರ್ತಕ್ಕಂಥದ್ದು. Siddu Satyal, Zee Kannada news, Kalaburagi.
ಇನ್ನು ಬಹಳ ಮುಖ್ಯವಾಗಿ ಶಿವಶಂಕರಪ್ಪ ಅವರ ಸ್ಟೇಟ್ಮೆಂಟ್ ಅಂತ ಬಂದಾಗ ರಾಘವೇಂದ್ರ ಅವರು ಈ ಬಾರಿ ಗೆಲ್ಲಬೇಕು, ಅವ್ರನ್ನ ಗೆಲ್ಲಿಸಿ ಅಂತೇಳಿ ಕರೆಯನ್ನು ಕೊಟ್ಟಿರುವಂಥ ಹಿನ್ನೆಲೆಯಲ್ಲಿ ಕಾಂಗ್ರೆಸ್ ನಾಯಕರು ಆಕ್ರೋಶವನ್ನು ಹೊರಹಾಕ್ತಾ ಇದ್ರೆ ಬಿಜೆಪಿ ನಾಯಕರು ಇದನ್ನು ಸಮರ್ಥಿಸಿಕೊಳ್ತಾ ಇದ್ದಾರೆ. ಈ ಒಂದು ಹೇಳಿಕೆಯ ಬೆನ್ನಲ್ಲೇ ಈಗ ಎಚ್ ವಿಶ್ವನಾಥ್ ಅವರು ಕೂಡ ಆಕ್ರೋಶವನ್ನು ಹೊರಹಾಕಿದ್ದಾರೆ. ಇದರ ಬಗ್ಗೆ ಮತ್ತಷ್ಟು ಮಾಹಿತಿ ನೀಡಿದ್ದಾರೆ ನಮ್ಮ ಪ್ರತಿನಿಧಿ ಸುರೇಂದ್ರ.
ಇಂದು ಚಾಮರಾಜನಗರ ಜಿಲ್ಲೆಯ ಗುಂಡ್ಲುಪೇಟೆ ಪಟ್ಟಣದಲ್ಲಿ ಕನಕದಾಸರ ಜಯಂತಿ ಕಾರ್ಯಕ್ರಮ ಆಯೋಜನೆಯಾಗಿತ್ತು. ಕಾರ್ಯಕ್ರಮಕ್ಕೆ ಹಾಜರಾಗಿದ್ದಂಥ ಎಚ್ ವಿಶ್ವನಾಥ್ ಅವರು ಮಾಧ್ಯಮದವರೊಟ್ಟಿಗೆ ಮಾತನಾಡಿದರು. ಇನ್ನು ಮಾಧ್ಯಮದವರ ಜೊತೆ ಮಾತನಾಡ್ತಿದ್ದಂಥ ವೇಳೆ ಶಾಮನೂರು ಶಿವಶಂಕರಪ್ಪ ಅವರು ಬಿಜೆಪಿ ಸಂಸದ BY Raghavendra ಅವರ ಪರ ಬ್ಯಾಟ್ ಬೀಸಿರುವ ವಿಚಾರಕ್ಕೆ ಪ್ರತಿಕ್ರಿಯೆಯನ್ನು ಕೊಟ್ಟು, ಕಾಂಗ್ರೆಸ್ಗೆ ಜೀವಂತವಾಗಿದ್ದರೆ ಈ ಕೂಡಲೇ ಶಾಮನೂರು ಶಿವಶಂಕರಪ್ಪ ಅವರನ್ನು ಉಚ್ಚಾಟನೆ ಮಾಡಬೇಕು. ಶಾಮನೂರು ಶಿವಶಂಕರಪ್ಪ ರಾಜಕೀಯ ಮುತ್ಸದಿಯಲ್ಲ, ಅವರೊಬ್ಬ ಜಾತಿವಾದಿ ಮುತ್ಸದಿ ಅಂತ ಕಿಡಿಕಾರಿದ್ರು. ಕಾಂಗ್ರೆಸ್ ಪಕ್ಷದಿಂದ ಗೆದ್ದು ಅವರ ಮಗನನ್ನ ಕಾಂಗ್ರೆಸ್ ಸರ್ಕಾರದಲ್ಲಿ ಸಚಿವನಾಗಿ ಮಾಡಿ ಬಿಜೆಪಿ ಸಂಸದನ ಪರ ಕ್ಯಾನ್ವಾಸ್ ಮಾಡುವುದು ಎಷ್ಟು ಸರಿ? ರಾಜಕೀಯ ಏನೇ ಆದರೂ ಕೂಡ ನೆಂಟಸ್ತಿಕೆ ಉಳಿಸಿಕೊಳ್ಬೇಕು ಎಂಬ ನಿಟ್ಟಿನಲ್ಲಿ ಅವರು ಬಿಜೆಪಿ ಪರ ಒಂದು ಪ್ರಚಾರ ಮಾಡಿದರೆ ಈ ಕೂಡಲೇ ಕಾಂಗ್ರೆಸ್ ಪಕ್ಷ ಅವರನ್ನು ಉಚ್ಚಾಟನೆ ಮಾಡಬೇಕು ಅಂತ ಆಗ್ರಹವನ್ನು ವ್ಯಕ್ತಪಡಿಸಿದರು. ಇದಾದ ನಂತರ ಶ್ರೀ ರಾಮ ಮಂದಿರ ಉದ್ಘಾಟನೆ ಸಂಬಂಧ ಅವರು ಮಾತನಾಡಿ, ತನಗೆ ಒಂದು ಸಂದೇಶ ಬಂದಿದೆ, ಅದರಲ್ಲಿ ಕಳಿಸಿದ್ದಾರೆ, ಹೆಂಡತಿ ಬಿಟ್ಟ ರಾಮನನ್ನ ಹೆಂಡತಿ ತೊರೆದ ಪ್ರಧಾನಿ ಮೋದಿ ಪೂಜೆ ಮಾಡುವುದು ಎಷ್ಟು ಸರಿ ಅಂತ ಒಂದು ಮೆಸೇಜ್ ಬಂದಿದೆ. ಅದು ತುಂಬ ಸೊಗಸಾಗಿದೆ. ಇದನ್ನು ನಾನು ರಾಮ ವಿರೋಧಿ ಹೇಳಿಕೆಯಾಗಿ ಕೊಡ್ತಾ ಇಲ್ಲ, ಆದರೆ ಜನನಾಯಕರ ನಡೆ ಮತ್ತು ನುಡಿ ವೈರುಧ್ಯಗಳಿಂದ ಕೂಡಿರುತ್ತೆ. ಈ ಹಿನ್ನೆಲೆಯಲ್ಲೇ ಜನನಾಯಕರನ್ನ ಜನರು ಯಾವುದೇ ಕಾರಣಕ್ಕೂ ಕೂಡ ಗೌರವವನ್ನು ಕೊಡ್ತಾ ಇಲ್ಲ ಅಂತ ಕಿಡಿಕಾರಿದ್ರು. ಇನ್ನು ನಿಗಮ ಮಂಡಳಿಗೆ ಶಾಸಕರನ್ನ ನೇಮಕ ಮಾಡಿರುವ ವಿಚಾರಕ್ಕೆ ಅವರು ಪ್ರತಿಕ್ರಿಯೆಯನ್ನು ಕೊಟ್ಟು, ಯಾವುದೇ ಕಾರಣಕ್ಕೂ ಕೂಡ ನಿಗಮ ಮಂಡಳಿಗಳಿಗೆ ಶಾಸಕರನ್ನ ನೇಮಕ ಮಾಡಬಾರದು. ಈಗಾಗಲೇ ಅವರು MLCನೂ ಆಗಿರ್ತಾರೆ, ಇದರ ಜೊತೆಗೆ ನಿಗಮ ಮಂಡಳಿ ಅಧ್ಯಕ್ಷ ಸ್ಥಾನ ಅವರಿಗೆ ಏನಕ್ಕೆ ಬೇಕು? ಪಕ್ಷದ ಬಾವುಟಗಳನ್ನು ಕಟ್ಟಿದಂಥ ಕಾರ್ಯಕರ್ತರಿಗೆ ನಿಗಮ ಮಂಡಳಿ ಅಧ್ಯಕ್ಷ ಸ್ಥಾನವನ್ನು ಕೊಡಬೇಕೇ ಹೊರತು ಶಾಸಕರಿಗೆ ಕೊಡಬಾರ್ದು ಅಂತ ಆಗ್ರಹವನ್ನು ವ್ಯಕ್ತಪಡಿಸಿದ್ರು. ಇದ್ರ ಜೊತೆಗೆ ಬಿಜೆಪಿ ಮತ್ತು JDS ನಡುವೆ ಏರ್ಪಟ್ಟಿರ್ತಕ್ಕಂತಹ ಒಂದು ಒಪ್ಪಂದ ಮತ್ತು ಅವರ ರಾಜಕೀಯ ಒಂದು ಸ್ಥಿತ್ಯಂತರದ ಬಗ್ಗೆ ಅವರು ಪ್ರತಿಕ್ರಿಯೆಯನ್ನು ಕೊಟ್ಟು, ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಜೊತೆ JDS ಹೊಂದಾಣಿಕೆ ಆಗಿತ್ತು. ಈ ವೇಳೆ ಕಾಂಗ್ರೆಸ್ಗೆ ಭಾಳ ಅಂದರೆ ಭಾಳ ನಷ್ಟ ಆಗಿತ್ತು. ಅದೇ ಒಂದು ಸ್ಥಿತಿ ಈಗ ಬಿಜೆಪಿಗೆ ಆಗುತ್ತೆ. ಬಿಜೆಪಿ ಮತ್ತು JDSನಿಂದ ಯಾವುದೇ ರೀತಿಯಾದಂಥ ಲಾಭ ಬಿಜೆಪಿಗೆ ಆಗಲ್ಲ ಅಂತ ಅವರು ಅಭಿಪ್ರಾಯವನ್ನು ಪಟ್ಟರು. Surendra, Zee Kannada news, Chamarajanagar.
ರಾಮ ಮಂದಿರ ನಿರ್ಮಾಣ ಆದ ಬೆನ್ನಲ್ಲೇ ಈಗ ಮೋದಿಯನ್ನ ಹಾಡಿ ಹೊಗಳಿದ್ದಾರೆ ಜನಾರ್ದನ ರೆಡ್ಡಿ. ಇದರ ಜೊತೆಗೆ ಇಕ್ಬಾಲ್ ಅನ್ಸಾರಿ ವಿರುದ್ಧ ಆಕ್ರೋಶವನ್ನು ಹೊರಹಾಕಿದ್ದಾರೆ. ಹಾಗಾದರೆ ಜನಾರ್ದನ್ ರೆಡ್ಡಿ ಅವರು ಏನು ಹೇಳಿದ್ದಾರೆ ಅನ್ನೋದ್ರ ಬಗ್ಗೆ ಮತ್ತಷ್ಟು ಮಾಹಿತಿ ನೀಡಿದ್ದಾರೆ ನಮ್ಮ ಪ್ರತಿನಿಧಿ ಬಸವರಾಜ್.
ಕೊಪ್ಪಳ ಜಿಲ್ಲೆಯ ಗಂಗಾವತಿ ವಿಧಾನಸಭಾ ಕ್ಷೇತ್ರದಲ್ಲಿ ಈಗಾಗಲೇ ಒಂದು ಮಾಜಿ ಮತ್ತು ಹಾಲಿ ಶಾಸಕರ ನಡುವೆ ಒಂದು ವಾಕ್ಸಮರ ನಡೆದಂತ ಹೇಳ್ಬೋದು. ಎಲ್ಲೋ ಒಂದ್ ಕಡೆ ಗಂಗಾವತಿಯ ಅಭಿವೃದ್ಧಿ ವಿಚಾರದಲ್ಲಿ ಮಾಜಿ ಸಚಿವರಾಗಿರ್ತಕ್ಕಂಥ ಇಕ್ಬಾಲ್ ಅನ್ಸಾರಿ ಅವರು ಹಾಗೆ ಹಾಲಿ ಶಾಸಕರಾಗಿರ್ತಕ್ಕಂತಹ ಗಾಲಿ ಜನಾರ್ದನ್ ರೆಡ್ಡಿ ಅವರ ನಡುವೆ ಎಲ್ಲೋ ಒಂದ್ ಕಡೆ ವೈಮನಸ್ಸು ಕಾಣ್ತಾ ಇದೆ ಅಂತಾನೆ ಹೇಳ್ಬೋದು. ಈಗ ಏನಪ್ಪಾ ಅಂದ್ರೆ ಗಂಗಾವತಿ ಅಭಿವೃದ್ಧಿ ವಿಚಾರದಲ್ಲಿ ಇಕ್ಬಾಲ್ ಅನ್ಸಾರಿ ಅವರು ಸುಖ ಸುಮ್ಮನೆ ಒಂದು ಕೆಲವೊಂದಿಷ್ಟು ಅಡ್ಡಿ ಆತಂಕಗಳನ್ನ ಅಡ್ಡಿಗಳನ್ನ ಮಾಡ್ತಾ ಇದ್ದಾರೆ ಅಭಿವೃದ್ಧಿ ವಿಚಾರದಲ್ಲಿ ಅಂತಂದ ಹೇಳಿ ಈಗಾಗಲೇ ಜನಾರ್ದನ್ ರೆಡ್ಡಿ ಹೇಳ್ತಕ್ಕಂಥದ್ದು. ಯಾವುದೇ ಒಂದು ಅಭಿವೃದ್ಧಿ ವಿಚಾರದಲ್ಲಿ ಸಹಕಾರವನ್ನ ಮಾಜಿ ಸಚಿವರಾಗಿದ್ದ ಇಕ್ಬಾಲ್ ಅನ್ಸಾರಿ ಕೊಡ್ತಾ ಇಲ್ಲ. ಹೀಗಾಗಿ ಮುಂದಿನ ಒಂದು MP ಚುನಾವಣೆ ಬಂದಿದೆ. ಈಗ MP ಚುನಾವಣೆ ಆದ ನಂತರ ಇಕ್ಬಾಲ್ ಅನ್ಸಾರಿ ಅವರನ್ನ ಕಾಂಗ್ರೆಸ್ ಪಕ್ಷ ಡಸ್ಟ್ಬಿನ್ಗೆ ಹಾಕುವಂತ ಒಂದು ಕೆಲಸವನ್ನ ಮಾಡ್ತದೆ ಅಂತಂದೇಳಿ ಮಾಜಿ ಸಚಿವರಾಗಿರ್ತಕ್ಕಂಥ ಇಕ್ಬಾಲ್ ಅನ್ಸಾರಿಗೆ ಟಾಂಗ್ ಕೊಡುವಂತ ಒಂದು ಕೆಲಸವನ್ನ ಈಗಾಗಲೇ ಜನಾರ್ದನ್ ರೆಡ್ಡಿ ಮಾಡಿರ್ತಕ್ಕಂಥದ್ದು. ಬಟ್ ಮುಂಚೆ ಈಗಾಗಲೇ ಜನಾರ್ದನ್ ರೆಡ್ಡಿಗೆ ಚುನಾವಣೆಯ ಸಂದರ್ಭದಲ್ಲಿ ಎಲ್ಲೋ ಒಂದ್ ಕಡೆ ಇನ್ನೊಂದು ಹೇಳ್ಬೇಕಂದ್ರೆ ಚುನಾವಣೆಯ ಸಂದರ್ಭದಲ್ಲಿ ಕಾಂಗ್ರೆಸ್ ಪರವಾಗಿ Siddaramaiah ಪರವಾಗಿ ಜನಾರ್ದನ್ ರೆಡ್ಡಿ ಒಲವನ್ನ ತೋರಿದ್ರು. ಈಗ ಒಂದು ಬಹಿರಂಗ ಒಂದು ಕಾರ್ಯಕ್ರಮದಲ್ಲಿ ಜನಾರ್ದನ್ ರೆಡ್ಡಿ ಇವತ್ತು ನರೇಂದ್ರ ಮೋದಿ ಅವರನ್ನ ಹೊಗಳುವಂತ ಒಂದು ಕೆಲಸವನ್ನು ಸಹ ಮಾಡಿರ್ತಕ್ಕಂಥದ್ದು. ಎಲ್ಲೋ ಒಂದ್ ಕಡೆ ನರೇಂದ್ರ ಮೋದಿ ಅವರನ್ನ ಹೊಗಳಿದ್ರಿಂದಾಗಿ ಬಟ್ ಗಾಲಿ ಜನಾರ್ದನ್ ರೆಡ್ಡಿ ಅವರು ಬಿಜೆಪಿಗೆ ಸೇರ್ತಾರ ಅಥವಾ ಬಿಜೆಪಿಗೆ MP ಚುನಾವಣೆಯ ಸಂದರ್ಭದಲ್ಲಿ ಸಪೋರ್ಟ್ ಅನ್ನ ಮಾಡ್ತಾರ ಅಂತಕ್ಕಂಥ ಒಂದು ಚರ್ಚೆ ಈಗಾಗಲೇ ಗಂಗಾವತಿ ವಿಧಾನಸಭಾ ಕ್ಷೇತ್ರದಲ್ಲಿ ನಡೆದಿರ್ತಕ್ಕಂಥದ್ದು. ರಾಮ ಮಂದಿರ ಉದ್ಘಾಟನೆಯ ಸಂದರ್ಭದಲ್ಲಿ ಇಡೀ ವಿಶ್ವವೇ ಮೆಚ್ಚುವಂತ ಒಂದು ಕೆಲಸವನ್ನ ನರೇಂದ್ರ ಮೋದಿಜಿ ಅವರು ಮಾಡಿರ್ತಕ್ಕಂಥದ್ದು. ಅವರು ಈ ಯಾರು ಸುಮಾರು 500 ವರ್ಷಗಳ ಹೋರಾಟದ ಫಲ ಇದೀಗ ಬಂದಿರತಕ್ಕಂಥದ್ದು. ಆ ಒಂದು ಕ್ರೆಡಿಟ್ ನರೇಂದ್ರ ಮೋದಿಜಿ ಅವರಿಗೆ ಸಲ್ಲಬೇಕಂತಂದೇಳಿ ನರೇಂದ್ರ ಮೋದಿ ಅವರನ್ನ ಪ್ರಧಾನಮಂತ್ರಿಯನ್ನ ಹೊಗಳುವಂತ ಕೆಲಸವನ್ನ ಈಗ ಜನಾರ್ದನ್ ರೆಡ್ಡಿ ಮಾಡಿರ್ತಕ್ಕಂಥದ್ದು. ಹೀಗಾಗಿ ಈ ಎಲ್ಲ ಒಂದ್ ಕಡೆ ಚುನಾವಣೆಯ ಸಂದರ್ಭದಲ್ಲಿ ಕಾಂಗ್ರೆಸ್ ಪಕ್ಷದ ಪರವಾಗಿ ಈಗ ನೋಡಿರಪ್ಪ ಅಂದ್ರೆ ಇತ್ತೀಚೆಗಷ್ಟೇ ತನ್ನ ಸ್ನೇಹಿತರನ್ನು ಸಹ ದೂರುವಂತ ಒಂದು ಕೆಲಸವನ್ನ, ಬಿಜೆಪಿ ಪಕ್ಷವನ್ನ ದೂರುವಂತ ಒಂದು ಕೆಲಸವನ್ನ ಜನಾರ್ದನ್ ರೆಡ್ಡಿ ಮಾಡಿದ್ರು. ನಾನು ಬೆಳೆಸಿರ್ತಕ್ಕಂಥ ಪಕ್ಷ ನನಗೆ ದ್ರೋಹವನ್ನ ಮಾಡಿದೆ ಅಂತಂದು ಹೇಳಿ ಜನಾರ್ದನ್ ರೆಡ್ಡಿ ಹೇಳಿರ್ತಕ್ಕಂಥದ್ದು. ತದನಂತರ ಆ ಒಂದು ತಿಂಗಳ ನಂತರದಲ್ಲಿ ಈಗಾಗಲೇ ನರೇಂದ್ರ ಮೋದಿಜಿ ಅವರನ್ನ ಹೊಗಳುವಂತ ಒಂದು ಕೆಲಸವನ್ನ ಈಗಾಗಲೇ ಜನಾರ್ದನ್ ರೆಡ್ಡಿ ಮಾಡಿದ್ರಿಂದಾಗಿ ಎಲ್ಲೋ ಒಂದ್ ಕಡೆ MP ಚುನಾವಣೆ ಬಂದಿದ್ರಿಂದಾಗಿ ಕಾಂಗ್ರೆಸ್ ಪಕ್ಷದ ಪರವಾಗಿ ಒಲವನ್ನ ತೋರಿದ್ರು. ತದನಂತರ ಈಗಾಗಲೇ ಬಿಜೆಪಿ ಪರವಾಗಿ ಒಂದು ಬ್ಯಾಟಿಂಗ್ ಅನ್ನ ಮಾಡ್ತಾ ಇದ್ದಾರೆ, ನರೇಂದ್ರ ಮೋದಿ ಅವರನ್ನ ಹೊಗಳ್ತಾ ಇದ್ದಾರೆ ಅಂತಂದು ಹೇಳಿ ಚರ್ಚೆಯನ್ನ ನಡೀತಾ ಇದೆ. ಎಲ್ಲ ಒಂದ್ ಕಡೆ ಬಿಜೆಪಿ ಪರವಾಗಿ ಬಿಜೆಪಿ ಸೇರ್ತಾರ ಅಥವಾ ಬಿಜೆಪಿಗೆ ಸಪೋರ್ಟ್ ಮಾಡ್ತಾರ ಅಂತಕ್ಕಂಥ ಒಂದು ಚರ್ಚೆ ಈಗ ಬಲವಾಗಿ ನಡೀತಾ ಇದೆ ಅಂತ ಹೇಳ್ಬೋದು. ಕೊಪ್ಪಳದಿಂದ Basavaraj Tandiyal, Zee Kannada news.
MG road ಹಾಗೂ ಬೈಯಪ್ಪನಹಳ್ಳಿ ನಡುವೆ ಸಂಚರಿಸುವ ಮೆಟ್ರೋ ತಾಂತ್ರಿಕ ಸಮಸ್ಯೆಯಿಂದ ಸ್ಥಗಿತ ಆಗಿತ್ತು. ತದನಂತರ 1 ಗಂಟೆ ಆದ ನಂತರ ಆ ಸಮಸ್ಯೆಯನ್ನು ಬಗೆಹರಿಸಿ ಎಂದಿನಂತೆ ಈಗ ಮೆಟ್ರೋ ಸಂಚಾರ ಆರಂಭ ಆಗಿದೆ. ಈ ಸಮಸ್ಯೆಯಿಂದಾಗಿ ಸಾಕಷ್ಟು ಅಲ್ಲಿ ಸಮಸ್ಯೆ ಕೂಡ ಉಂಟಾಯಿತು, ಜನದಟ್ಟಣೆ ಆಯಿತು, ಜೊತೆಗೆ ಅಲ್ಲಿ ಜನರು ಪರದಾಡುವಂಥ ಪರಿಸ್ಥಿತಿ ಕೂಡ ನಿರ್ಮಾಣ ಆಯಿತು. ಸೊ ಏನಾಯಿತು ಅನ್ನೋದ್ರ ಬಗ್ಗೆ ಮತ್ತಷ್ಟು ಮಾಹಿತಿ ನೀಡಿದ್ದಾರೆ ನಮ್ಮ ಪ್ರತಿನಿಧಿ ಭವ್ಯ.
ಸಿಲಿಕಾನ್ ಸಿಟಿಯ ಬ್ಯುಸಿ ಲೈಫಲ್ಲಿ ಮೆಟ್ರೋ ಎಲ್ಲರಿಗೂ ಕೂಡ ಬಹಳಷ್ಟು ಪ್ರಾಮುಖ್ಯತೆ ಹೊಂದಿರುವಂಥದ್ದು. ಯಾಕಂದರೆ ಟ್ರಾಫಿಕ್ ಜಂಜಾಟದಿಂದ ತಪ್ಪಿಸ್ಕೊಳ್ಳೋದಕ್ಕೋಸ್ಕರ ಮೆಟ್ರೋಗೆ ಬಹಳಷ್ಟು ಜನ ಅವಲಂಬಿತರಾಗ್ತಾರೆ. ಸೊ ಇವತ್ತು ವೀಕೆಂಡ್ ಆದ ಕಾರಣ ಎಲ್ಲರೂ ಕೂಡ ಮೆಟ್ರೋದಲ್ಲೇ ಹೋಗ್ತಾ ಇರುವಂಥದ್ದು. ಆದರೆ ಇವತ್ತು ನೇರಳೆ ಮಾರ್ಗ ಬೈಯಪ್ಪನಹಳ್ಳಿ ವೈಟ್ ಫೀಲ್ಡ್ ಚಲ್ಲಘಟ್ಟ ಹೋಗುವ ಮೆಟ್ರೋದಲ್ಲಿ ಸಮಸ್ಯೆ ಕೂಡ ಉಂಟಾಗಿರುವಂಥದ್ದು. ಪವರ್ ಸಪ್ಲೈಯಿಂದ ಕಳೆದ 1.5 ಗಂಟೆಗಳ ಕಾಲ ಮೆಟ್ರೋ ಸ್ಥಗಿತ ಆಗಿತ್ತು. ಈ ಸಂದರ್ಭದಲ್ಲಿ ಬಹಳಷ್ಟು ಜನ ಮೆಟ್ರೋನೇ ನಂಬಿಕೊಂಡು ಬಂದವರು ಅಲ್ಲೇ ಸ್ಟ್ರಕ್ ಆದ ಪರಿಸ್ಥಿತಿ ಕೂಡ ನಿರ್ಮಾಣವಾಯಿತು. ಯಾಕಂದರೆ ವೀಕೆಂಡ್ ಆದ ಕಾರಣ ಹೊರಗಡೆ ಹೋಗ್ತಾರೆ, ಕೆಲವರಿಗೆ ಕೆಲಸ ಇರುತ್ತೆ. IT BT ಕಂಪನಿಗಳು ಇಲ್ಲದೆ ಕೂಡ ಇದ್ರೂ ಕೂಡ ಬಹಳಷ್ಟು ಜನ ಮೆಟ್ರೋದಲ್ಲೇ ಬೇರೆ ಬೇರೆ ಸ್ಥಳಗಳಿಗೆ ಟ್ರಾವೆಲ್ ಮಾಡ್ತಾರೆ. ಈ ಸಂದರ್ಭದಲ್ಲಿ ಇವತ್ತು 1.5 ಗಂಟೆಗಳ ಕಾಲ ನೇರಳೆ ಮಾರ್ಗದಲ್ಲಿ ಒಂದು ಪವರ್ ಸಪ್ಲೈ ಸಮಸ್ಯೆಯಿಂದ ಮೆಟ್ರೋ ಸ್ಥಗಿತ ಆದ ಕಾರಣ ಬಹಳಷ್ಟು ಪ್ರಯಾಣಿಕರು ಪರದಾಟ ಮಾಡುವಂತಹ ಪರಿಸ್ಥಿತಿ ಕೂಡ ನಿರ್ಮಾಣ ಆಯಿತು. ನಂತರ BMRCL ಅವರು ಯಾವುದೇ ರೀತಿಯಾದಂತಹ ತಾಂತ್ರಿಕ ಸಮಸ್ಯೆಯನ್ನು ಆದಷ್ಟು ಬೇಗ ಬಗೆಹರಿಸುವುದಾಗಿ ಹೇಳಿ ಸುಮಾರು 1 ಗಂಟೆಯ ನಂತರ ಸಮಸ್ಯೆಯನ್ನು ಕೂಡ ಬಗೆಹರಿಸಿರುವಂಥದ್ದು. ಸದ್ಯ ಎಂದಿನಂತೆ ಮೆಟ್ರೋ ಸಂಚಾರ ಆಗ್ತಿದೆ. ಆದರೆ ಇತ್ತೀಚಿನ ದಿನಗಳಲ್ಲಿ ಪದೇ ಪದೇ ಇದೇ ರೀತಿಯಾದಂತಹ ಸಮಸ್ಯೆಗಳು ಕೂಡ ಮೆಟ್ರೋದಲ್ಲಿ ಉಲ್ಬಣವಾಗ್ತಾ ಇರುವಂಥದ್ದು. ಸೊ ಈ ಸಂದರ್ಭದಲ್ಲಿ ಪ್ರಯಾಣಿಕರಿಗೆ ಇದೊಂದು ಸಂಕಟ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಮೆಟ್ರೋದಲ್ಲಿ ಸ್ಟಕ್ ಆಗುವ ಪರಿಸ್ಥಿತಿ ನಿರ್ಮಾಣ ಆಗುತ್ತೆ, ಅಥವಾ ತಾವು ಹೋಗಬೇಕಾದಂತಹ ಸ್ಥಳಕ್ಕೆ ಕರೆಕ್ಟ್ ಟೈಮ್ಗೆ ರೀಚ್ ಆಗಲ್ಲ, ಅಥವಾ ಕೆಲವರು ಕ್ಯಾಬ್ ಮಾಡಿಕೊಂಡು ಮತ್ತೆ ಆಟೋ ಕ್ಯಾಬ್ ಬಸ್ಗೆ ಬುಕ್ ಮಾಡ್ಕೊಂಡು ಹೋಗಬೇಕಾಗುತ್ತೆ. ಸೊ ಜನಸಾಮಾನ್ಯರಂತೂ ಇವತ್ತು ಬಹಳಷ್ಟು ಆಕ್ರೋಶವನ್ನು ಕೂಡ ಹೊರ ಹಾಕಿರುವಂಥದ್ದು.
ಹುಬ್ಬಳ್ಳಿಯ ರಾಜಗೋಪಾಲ ನಗರ ಹಾಗೂ ವಲ್ಲಭಾಯಿ ನಗರದಲ್ಲಿರುವಂಥ ನಿವಾಸಿಗಳನ್ನು ಇದ್ದಕ್ಕಿದ್ದ ಹಾಗೆ ಎತ್ತಂಗಡಿ ಮಾಡಲಾಗಿದೆ. ಹಾಗಾಗಿ ಆ ನಿವಾಸಿಗಳು ಈಗ ಪುನರ್ವಸತಿ ನಿರ್ಮಾಣ ಮಾಡಬೇಕು ಅಂತೇಳಿ ಪ್ರತಿಭಟನೆಯನ್ನು ಮಾಡಿದ್ದಾರೆ. ಇದರ ಬಗ್ಗೆ ಮತ್ತಷ್ಟು ಮಾಹಿತಿ ನೀಡಿದ್ದಾರೆ ನಮ್ಮ ಪ್ರತಿನಿಧಿ ಕಲ್ಮೇಶ್.
ಧಾರವಾಡ ಜಿಲ್ಲೆಯಿಂದ ಸಾಕಷ್ಟು ಪ್ರಮುಖ ಬೆಳವಣಿಗೆ ಇಂದು ನಡೆದಿವೆ. ಹುಬ್ಬಳ್ಳಿಯ ರಾಜಗೋಪಾಲ್ ನಗರ್ ಹಾಗೂ ವಲ್ಲಭಾಯಿ ನಗರದಲ್ಲಿ ಅಲ್ಲಿಯ ದಲಿತರನ್ನ ಮತ್ತು ಸ್ಥಳೀಯ ನಿವಾಸಿಗಳನ್ನು ಎತ್ತಂಗಡಿ ಮಾಡಿದ್ದರಿಂದ ಅವರು ಸಂತ್ರಸ್ತರಾಗಿದ್ದಾರೆ. ಕೂಡಲೇ ಅವರಿಗೆ ಪರ್ಯಾಯ ವ್ಯವಸ್ಥೆಯನ್ನು ಕಲ್ಪಿಸಬೇಕೆಂದು ಒತ್ತಾಯಿಸಿ ಹುಬ್ಬಳ್ಳಿಯ ಮಿನಿ ವಿಧಾನಸೌಧ ಮುಂದೆ ಅವಿರತ ಧರಣಿ ಮುಂದುವರೆದಿದೆ. ಇಲ್ಲಿಯ ಸ್ಥಳೀಯರನ್ನ ಸಾಕಷ್ಟು ರೀತಿಯ ಮೂಲಭೂತ ಸೌಲಭ್ಯಗಳು ಕೊಡದೆ ಅವರಿಗೆ ಎತ್ತಂಗಡಿ ಮಾಡಿರೋದ್ರಿಂದ ಅಲ್ಲಿಯ ನಿವಾಸಿಗಳು ಈಗ ಅತಂತ್ರ ಸ್ಥಿತಿಯಲ್ಲಿದ್ದಾರೆ. ಆದ್ದರಿಂದ ಧಾರವಾಡ ಜಿಲ್ಲಾಡಳಿತ, ಮಹಾನಗರ ಪಾಲಿಕೆ ಇವರಿಗೆ ಪರ್ಯಾಯ ವ್ಯವಸ್ಥೆಯನ್ನು ಕಲ್ಪಿಸಿಕೊಡಬೇಕೆಂದು ಒತ್ತಾಯಿಸ್ತಾ ಇದ್ದಾರೆ. ಆದರೆ ಸ್ಥಳೀಯ ಶಾಸಕರಾಗಲಿ, ಜನಪ್ರತಿನಿಧಿಗಳಾಗಲಿ ಅಥವಾ ಅಧಿಕಾರಿಗಳು ಈ ಬಗ್ಗೆ ಯಾವುದೇ ರೀತಿ ಗಮನ ಹರಿಸ್ತಾ ಇಲ್ಲ. ಆದ್ದರಿಂದ ಕೂಡಲೇ ಇವರಿಗೆ ಪರ್ಯಾಯ ವ್ಯವಸ್ಥೆಯನ್ನು ಕಲ್ಪಿಸಿಕೊಡಬೇಕೆಂದು ಒತ್ತಾಯಿಸಿ ಅನೇಕ ದಿನಗಳಿಂದ ಧರಣಿ ಮುಂದುವರಿತಾ ಇದೆ.
ಇನ್ನು ಜಗದೀಶ್ ಶೆಟ್ಟರ್ ಬಿಜೆಪಿಗೆ ವಾಪಸ್ ಆದ ಬೆನ್ನಲ್ಲೇ ಈಗ BY Vijendra ಅವರ ನೇತೃತ್ವದಲ್ಲಿ ಕಾರ್ಯಕಾರಿಣಿ ಸಭೆ ಆರಂಭ ಆಗಿದೆ. ಏನೆಲ್ಲ ಚರ್ಚೆ ಆಗಿದೆ, ಏನೆಲ್ಲ ಚರ್ಚೆ ಆಗಬಹುದು, ಇದರ ಬಗ್ಗೆ ಮತ್ತಷ್ಟು ಮಾಹಿತಿ ನೀಡಿದ್ದಾರೆ ನಮ್ಮ ಪ್ರತಿನಿಧಿ ಹೆಬ್ಬಾರ್. ನೋಡೋಣ ಬನ್ನಿ.
bengaluru ಇನ ಅರಮನೆ ಮೈದಾನದಲ್ಲಿ ಇವತ್ತು ರಾಜ್ಯ ಬಿಜೆಪಿ ಕಾರ್ಯಕಾರಿಣಿ ನಡೆದಿದೆ. ಈಗ ಬಿಜೆಪಿ ಕಾರ್ಯಕಾರಿಣಿಯಲ್ಲಿ ಕೇಂದ್ರದ ಪ್ರಹ್ಲಾದ್ ಜೋಶಿ ಸಚಿವರು, ಭೂಪೇಂದ್ರ ಯಾದವ್ ಕೂಡ ಬಂದಿದ್ದರು. ಹಾಗೆಯೇ ರಾಜೀವ್ ಚಂದ್ರಶೇಖರ್, ಭಗವಂತ್ ಖೂಬಾ ಇವರು 4 ಜನ ಸಚಿವರು ಕೇಂದ್ರದ ಕಡೆ ಇದ್ದರು. ಉಳಿದಂತೆ ರಾಜ್ಯದ ಬಿಜೆಪಿ ಪ್ರಮುಖರೆಲ್ಲರೂ ಕೂಡ ಈ ಒಂದು ಸಭೆಯಲ್ಲಿ ಉಪಸ್ಥಿತರಿದ್ದರು. ಭಾಳ ಪ್ರಮುಖವಾಗಿ ಏನಂತಂದರೆ, ಇವತ್ತಿನ ಈ ರಾಜ್ಯ ಬಿಜೆಪಿ ಕಾರ್ಯಕಾರಿಣಿಯಲ್ಲಿ ತೆಗೆದುಕೊಂಡಂಥ ನಿರ್ಣಯಗಳೇನಂತಂದರೆ, ರಾಮ ಮಂದಿರವನ್ನು ನಿರ್ಮಾಣ ಮಾಡಿದಂತಹ ಮೋದಿಯವರಿಗೆ, ನರೇಂದ್ರ ಮೋದಿಯವರಿಗೆ ಅಭಿನಂದನೆಯನ್ನು ಸಲ್ಲಿಸಿ ನಿರ್ಣಯವನ್ನು ಅಂಗೀಕರಿಸಲಾಗಿದೆ. ಅದರ ಹೊರತುಪಡಿಸಿ ರಾಜ್ಯ ಸರ್ಕಾರದ ವೈಫಲ್ಯಗಳು, ರಾಜ್ಯ ಸರ್ಕಾರದ ಗ್ಯಾರಂಟಿ ಯೋಜನೆಯಿಂದ ಜನರಿಗೆ ಮಾಡ್ತಾ ಇರುವಂಥ ಮೋಸ, ಗ್ಯಾರಂಟಿಯ ನೆಪದಲ್ಲಿ ಮಾಡ್ತಾ ಇರುವಂಥ ಮೋಸದ ವಿಚಾರವಾಗಿ ಮತ್ತು ರಾಜ್ಯ ಸರ್ಕಾರ ಹಿಂದೂ ವಿರೋಧಿಯಾಗಿ ನಡ್ಕೊಳ್ತಾ ಇರುವಂಥ ವಿಚಾರವಾಗಿ ಒಂದು ನಿರ್ಣಯವನ್ನು ಕೈಗೊಳ್ಳಲಾಗಿದೆ. ಇದರ ಹೊರತುಪಡಿಸಂತೆ ಕಾರ್ಯಕಾರಿಣಿಯಲ್ಲಿ ತೆಗೆದುಕೊಂಡಂಥ ಬಹಳಷ್ಟು ವಿಚಾರಗಳೇನಂತಂದರೆ, ಲೋಕಸಭಾ ಚುನಾವಣೆ ಹಿನ್ನೆಲೆಯಲ್ಲಿ ಏನೆಲ್ಲ ಮಾಡಬೇಕು, ಪಕ್ಷ ಸಂಘಟನೆ ವಿಚಾರವಾಗಿ ಯಾವ ರೀತಿ ನಡ್ಕೊಳ್ಬೇಕು, ಪ್ರತಿ ಜಿಲ್ಲೆಗಳಲ್ಲಿ ಪಕ್ಷ ಸಂಘಟನೆ ಯಾವ ರೀತಿ ಆಗಬೇಕು, ಬೂತ್ ಮಟ್ಟದಿಂದ ಯಾವ ರೀತಿ ಪಕ್ಷವನ್ನು ಸಂಘಟನೆ ಮಾಡಬೇಕು, ಈ ವಿಚಾರವಾಗಿ ಬಹಳ ಮಹತ್ತರವಂಥ ಚರ್ಚೆಯನ್ನು ಮಾಡಿದ್ದಾರೆ. ಕಾರ್ಯಕರ್ತರನ್ನು ಹುರಿದುಂಬಿಸಲಿಕ್ಕೆ ಏನೆಲ್ಲ ಬೇಕು ಆ ಒಂದೆಲ್ಲ ಪ್ರಯತ್ನವನ್ನು ಕೂಡ ಇವತ್ತಿನ ಸಭೆಯಲ್ಲಿ ಮಾಡಲಾಗಿದೆ. ಕಾರಣ ಏನಂತಂದರೆ, ಕೇಂದ್ರದ ಯೋಜನೆಯನ್ನು ಜನರಿಗೆ ತಲುಪಿಸುವಂಥ ಕೆಲಸಗಳು ಆಗಬೇಕಾಗಿದೆ. ಲೋಕಸಭಾ ಚುನಾವಣೆ ಹತ್ತಿರ ಇರುವಂಥ ಹಿನ್ನೆಲೆಯಲ್ಲಿ ಪ್ರತಿಯೊಬ್ಬರಿಗೂ ಸಹಿತ ಕೇಂದ್ರ ಯಾವೆಲ್ಲ ಯೋಜನೆಗಳನ್ನು ಜಾರಿಗೆ ತಂದಿದೆ, ಅದರ ಫಲಾನುಭವಿಗಳು ಇರ್ಬೋದು, ಕೆಲವರು ಇರ್ತಾರೆ. ಆದರೆ ಹಲವಾರು ಯೋಜನೆಗಳು ಎಲ್ರಿಗೂ ಕೂಡ ತಲುಪಿರಲ್ಲ ಅಥವಾ ಅದರ ಬಗ್ಗೆ ಮಾಹಿತಿ ಇರಲ್ಲ. ಈ ಯೋಜನೆಗಳು ಇಷ್ಟೊಂದು ಕೆಲಸವನ್ನು ಕೇಂದ್ರ ಸರ್ಕಾರ ಮಾಡಿದೆ ಅನ್ನೋದು ಗೊತ್ತೇ ಆಗಿರಲ್ಲ. ಒಂದು ವೇಳೆ ಆ ರೀತಿ ಗೊತ್ತಾಗದೇ ಇದ್ದರೆ ಅವು ಮತವಾಗಿ ಪರಿವರ್ತನೆ ಆಗಲ್ಲ. ಮೋದಿಯ ಅಲೆ ಇರ್ಬೋದು, ಮೋದಿ ಪರವಂತ ಅಲೆ ಇರ್ಬೋದು, ಆದರೆ ಅದು ಮತವಾಗಿ ಪರಿವರ್ತನೆ ಆಗಬೇಕು ಅಂತಂದರೆ ಈ ಎಲ್ಲ ವಿಚಾರಗಳು ಕೂಡ ಜನಸಾಮಾನ್ಯರಿಗೆ ರೀಚ್ ಆಗಬೇಕು. ಆ ವಿಚಾರದಲ್ಲಿ ನಾವೆಲ್ಲರೂ ಕೂಡ ಒಟ್ಟಾಗಿ ಕೆಲಸ ಮಾಡಬೇಕು ಅಂತೇಳಿ ಸಭೆಯಲ್ಲಿ ಇವತ್ತು ಕಾರ್ಯಕರ್ತನೆಲ್ಲರೂ ಕೂಡ, ಪದಾಧಿಕಾರಿಗಳೆಲ್ಲರೂ ಕೂಡ ಹುರಿದುಂಬಿಸುವ ರೀತಿಯಲ್ಲಿ ಹಿರಿಯ ನಾಯಕರೆಲ್ಲರೂ ಕೂಡ ಮಾತನ್ನು ಆಡಿದ್ದಾರೆ. ಇದರ ಜೊತೆಗೆ ರಾಜ್ಯ ಸರ್ಕಾರದ ವೈಫಲ್ಯ ಅಂದರೆ, ರಾಜ್ಯ ಸರ್ಕಾರ 5 ಗ್ಯಾರಂಟಿಗಳನ್ನು ಜಾರಿಗೆ ತರ್ತೇವೆ ಅಂತ ಹೇಳ್ತು, ಆದರೆ ಯಾವುದೂ ಕೂಡ ಸಮರ್ಪಕವಾಗಿ ಜಾರಿಗೆ ಬಂದಿಲ್ಲ. KSRTC ಶಕ್ತಿ ಯೋಜನೆ ಒಂದು ಬಿಟ್ಟರೆ ಉಳಿದ ಯಾವುದೂ ಕೂಡ ಸರಿಯಾಗಿ ಜಾರಿಗೆ ಬಂದಿಲ್ಲ. ಮಹಿಳೆಯರಿಗೆ ಬಸ್ನಲ್ಲಿ ಓಡಾಡೋದಕ್ಕೊಂದು ಅನುಕೂಲ ಮಾಡಿಕೊಟ್ಟಿದ್ದು ಹೊರತುಪಡಿಸಿದಂತೆ ವಿದ್ಯುತ್ ವಿಚಾರದಲ್ಲಿರ್ಬೋದು, ಗೃಹಲಕ್ಷ್ಮಿ ಯೋಜನೆ ಇರ್ಬೋದು, ಯುವ ನಿಧಿ ಇರ್ಬೋದು, ಹೀಗೆ ಬೇರೆ ಎಲ್ಲ ಯೋಜನೆಗಳನ್ನು ಕೂಡ ಅವರು ಹೇಳಿಕೆ ಮಾಡಿಕೊಂಡಿದ್ದಾರೆ ಬಿಟ್ಟರೆ ಯಾವುದನ್ನು ಕೂಡ ಸಮರ್ಪಕವಾಗಿ ಜಾರಿಗೆ ತರಲಿಕ್ಕೆ ಸಾಧ್ಯ ಆಗಿಲ್ಲ. ಈ ವೈಫಲ್ಯವನ್ನು, ಈ ವಿಫಲತೆಯನ್ನು ಜನರಿಗೆ ಹೇಳಬೇಕಾಗಿದೆ.
ದಲಿತರಿಗಾಗಿ ಮೀಸಲಿಟ್ಟಿರುವಂಥ ಅನುದಾನವನ್ನು 11,000 ಕೋಟಿಗೂ ಹೆಚ್ಚು ರೂಪಾಯಿ ಅನುದಾನವನ್ನು ಗ್ಯಾರಂಟಿಗಳಿಗೆ ಬಳಸಿ ದಲಿತರಿಗೆ ಅನ್ಯಾಯ ಮಾಡಲಾಗಿದೆ. ಈ ವಿಚಾರವನ್ನು ಸಹಿತ ಜನರಿಗೆ ತಿಳಿಸಬೇಕಾಗಿದೆ. ಒಂದು ಕಡೆಯಲ್ಲಿ ಕೇಂದ್ರ ಸರ್ಕಾರ ಜನರ ಅಭಿವೃದ್ಧಿಯನ್ನು ಮಾಡ್ತಾ ಇರುವಂಥ ವಿಚಾರವನ್ನು ಜನರಿಗೆ ಹೇಳಬೇಕು, ಇನ್ನೊಂದು ಕಡೆಯಲ್ಲಿ ರಾಜ್ಯ ಸರ್ಕಾರ ಮಾಡ್ತಾ ಇರುವಂಥ ದೋಖಾವನ್ನು ಅಥವಾ ರಾಜ್ಯ ಸರ್ಕಾರ ಗ್ಯಾರಂಟಿ ಹೆಸರಿನಲ್ಲಿ ಜನರಿಗೆ ವಂಚಿಸ್ತಾ ಇರೋದನ್ನು ತಿಳಿಸಬೇಕು. ಆ ಮೂಲಕವಾಗಿ ಲೋಕಸಭೆಯಲ್ಲಿ 28ಕ್ಕೆ 28 ಲೋಕಸಭಾ ಕ್ಷೇತ್ರವನ್ನು ಗೆಲ್ಲೋದಕ್ಕೆ ಮೋದಿಯ ಅಲೆಯನ್ನು ಮತವಾಗಿ ಪರಿವರ್ತನೆ ಮಾಡುವಂಥ ಕೆಲಸವನ್ನು ಪ್ರತಿಯೊಬ್ಬರೂ ಮಾಡಬೇಕು ಅನ್ನೋಂಥ ವಿಚಾರವನ್ನು ಇವತ್ತಿನ ಕಾರ್ಯಕಾರಿಣಿಯ ಸಭೆಯಲ್ಲಿ ಚರ್ಚೆಯನ್ನು ಮಾಡಲಾಗಿದೆ.
ರಾಯಚೂರಿನಲ್ಲಿ ತೋಟಗಾರಿಕೆಯ ಇಲಾಖೆಯಿಂದ ಅದ್ದೂರಿಯಾಗಿ ಫಲಪುಷ್ಪ ಪ್ರದರ್ಶನ ಆಯಿತು. ಸೊ ರಾಯಚೂರು ನಗರದ ಸಾರ್ವಜನಿಕರ ಗಾರ್ಡನ್ ತೋಟಗಾರಿಕೆ ಇಲಾಖೆಯ ಆವರಣದಲ್ಲಿ ಫಲಪುಷ್ಪ ಪ್ರದರ್ಶನ ಮಾಡಲಾಗಿದೆ. 3 ದಿನಗಳ ಕಾಲ ಫಲಪುಷ್ಪ ಪ್ರದರ್ಶನ ಆಯೋಜನೆ ಮಾಡಲಾಗಿದ್ದು, ಈ ಫಲಪುಷ್ಪ ಪ್ರದರ್ಶನಕ್ಕೆ ಸಾವಿರಾರು ಸಾರ್ವಜನಿಕರು ಹಾಗೂ ರೈತರು ಕೂಡ ಬಂದಿದ್ದರು. 3 ದಿನಗಳ ಕಾಲ ರಜೆ ಇರುವಂಥ ಹಿನ್ನೆಲೆಯಲ್ಲಿ ಶಾಲಾ ಮಕ್ಕಳ ಜೊತೆಗೆ ರೈತರು ಕೂಡ ಬಂದಿದ್ದರು. ಇದರ ಅಡಿಯಲ್ಲಿ ಸಮಾನತೆ ಪ್ರತಿಪಾದಿಸಿದ ಬಸವೇಶ್ವರ ಹಾಗೂ ಸಂವಿಧಾನ ಶಿಲ್ಪಿ ಡಾಕ್ಟರ್ BR Ambedkar ಭಾವಚಿತ್ರವನ್ನು ರಂಗೋಲಿಯಲ್ಲಿ ಬಿಡಲಾಗಿದೆ. ಸೊ ಕಲ್ಲಂಗಡಿ ಹಣ್ಣಿನಲ್ಲಿ ನಾಡಿನ ಕವಿಗಳ ಭಾವಚಿತ್ರ ಅನಾವರಣಗೊಳಿಸಲಾಗಿದೆ. ಜಿಲ್ಲಾ ಉಸ್ತುವಾರಿ ಸಚಿವ ಡಾಕ್ಟರ್ ಶರಣ್ ಪ್ರಕಾಶ್ ಪಾಟೀಲ್ ಉದ್ಘಾಟನೆ ಕೂಡ ಮಾಡಿದರು. ಸೊ ರಾಯಚೂರಿನಲ್ಲಿ ತೋಟಗಾರಿಕೆ ಇಲಾಖೆಯಿಂದ ಅದ್ದೂರಿಯಾಗಿ ಫಲಪುಷ್ಪ ಪ್ರದರ್ಶನ ನಡೀತು ಇವತ್ತು.
ಇವತ್ತು ತೋಟಗಾರಿಕೆ ಇಲಾಖೆ ವತಿಯಿಂದ ಫಲಪುಷ್ಪ ಪ್ರದರ್ಶನವನ್ನು ಮಾಡಲಾಗ್ತಾ ಇದೆ. ಸುಮಾರು 3 ದಿವಸಗಳ ಇದು ಪ್ರದರ್ಶನ ಇರ್ತದೆ. ಇಲ್ಲಿ ಜಿಲ್ಲೆಯಾದ್ಯಂತ ರೈತರು ಏನು ಇಲ್ಲಿ ಬೆಳೆದಿದ್ದಾರೆ, ಎಲ್ಲ ಹಣ್ಣುಗಳಾಗಿರ್ಬೋದು, ತರಕಾರಿ ಆಗಿರ್ಬೋದು, ಮತ್ತು ಇಲ್ಲಿ ಹೂಗಳಾಗಿರ್ಬೋದು, ಜಿಲ್ಲೆಯಾದ್ಯಂತ ಏನು ರೈತರು ಬೆಳೆದಿದ್ದಾರೆ ಅದರ ಒಂದು ಪ್ರದರ್ಶನ ಮಾಡಿದ್ದಾರೆ. ಮತ್ತು ರಾಯಚೂರು ಜಿಲ್ಲೆಯಲ್ಲಿ ವಿಶೇಷವಾಗಿ ತೋಟಗಾರಿಕೆಗೆ ಈಗಾಗಲೇ ಸುಮಾರು 23,000 ಹೆಕ್ಟರ್ಸ್ ಪ್ರದೇಶ ಇವತ್ತು ತೋಟಗಾರಿಕೆಯಲ್ಲಿದೆ. ಅದರಲ್ಲಿ ವಿಶೇಷವಾಗಿ ಮೆಣಸಿನಕಾಯಿ ಮತ್ತು ಅದರಲ್ಲಿ 10,000 ಎಕರೆ ಸುಮಾರು ಕಾಯಿಪಲ್ಯ ಬೆಳೀತಾರೆ ಅಂತಕ್ಕಂಥದ್ದು ಒಂದು ಎಲ್ಲ ರಿಪೋರ್ಟನ್ನು ಕೊಟ್ಟಿದ್ದಾರೆ. ಮತ್ತು ಎಲ್ಲ ರೈತರು ಕೂಡ ಇದು ಒಂದು ಪ್ರದರ್ಶನ ಇಲ್ಲಿ ಭೇಟಿ ಕೊಟ್ಟು ಇಲ್ಲಿ ಇಲಾಖೆಯಿಂದ ಮಾಹಿತಿಯೂ ಕೂಡ ಕೊಡ್ತಾ ಇದ್ದಾರೆ. ಯಾವ್ಯಾವ ಇದಕ್ಕೆ ಸಬ್ಸಿಡಿ ಇದೆ, ಯಾವ್ಯಾವ ಸ್ಕೀಮಲ್ಲಿ ಯಾವ ರೀತಿ ಲಾಭ ಪಡಿಬೋದು ರೈತರು ಅಂತಕ್ಕಂಥದ್ದು ಕೂಡ ಇಲ್ಲಿ ಪ್ರದರ್ಶನ ಇದೆ. ಇದರ ಲಾಭ ಈ ಜಿಲ್ಲೆಯ ರೈತರು ಪಡಿಬೇಕು ಅಂತಕ್ಕಂಥದ್ದು ನನ್ನ ಮನವಿ. ಇವತ್ತು ತೋಟಗಾರಿಕೆ ಇಲಾಖೆ ವತಿಯಿಂದ.
ಇದಿಷ್ಟು ಈವರೆಗಿನ ಅಪ್ಡೇಟ್ಸ್. ಮತ್ತಷ್ಟು ಅಪ್ಡೇಟ್ಸ್ಗಾಗಿ ನೋಡ್ತಾ ಇರಿ Zee Kannada News. ಸತ್ಯವೇ ಸುದ್ದಿಯ ಜೀವಾಳ.